ಹೀಗೆ ಎರಡು ಕಾರುಗಳ ನಡುವೆ ಡಿಕ್ಕಿಯಾದ ಪರಿಣಾಮ ಕಾರುಗಳು ಜಖಂ ಆಗಿರುವ ಘಟನೆ ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರದಿಂದ ಮಂಚನಬೆಲೆ ರಸ್ತೆಯ ಬೈಪಾಸ್ನ ಅಂಡರ್ ಪಾಸ್ ಬಳಿ ನಡೆದಿದೆ. ಹೌದು, ಮಂಚನಬೆಲೆ ಗ್ರಾಮದ ಅರುಣ್ ಕುಮಾರ್ ಹಾಗೂ ಕವಿತಾ ದಂಪತಿಗಳಿಬ್ಬರು ದೇವನಹಳ್ಳಿಯ ಸಂಬಂಧಿಕರ ಮನೆಯಲ್ಲಿ ಶುಭ ಸಮಾರಂಭ ಮುಗಿಸಿ ವಾಪಸ್ ಬರುತ್ತಿದ್ದಾಗ ಬೆಂಗಳೂರು ಮೂಲದ ಸುರೇಶ್ ಹಾಗೂ ಸ್ನೇಹಿತ ನಿಶ್ಚಲ್ ಯುವಕರು ಇಬ್ಬರು ಶಿಡ್ಲಘಟ್ಟ ರಸ್ತೆ ಕಡೆಯಿಂದ ಈಶಾ ಫೌಂಡೇಶನ್ಗೆ ಹೋಗಲು ಸರ್ವಿಸ್ ರಸ್ತೆಯಲ್ಲಿ ಹ್ಯುಂಡೈ ವರ್ಣಾ ಕಾರಿನಲ್ಲಿ ಬರುತ್ತಿದ್ದಾಗ ಓಮ್ನಿ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇನ್ನು ಘಟನೆಯಲ್ಲಿ ಅರುಣ್ ಕುಮಾರ್ ಹಾಗೂ ಕವಿತಾಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಸ್ಥಳೀಯರು ಗಾಯಾಳುಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ದೇವನಹಳ್ಳಿಯಿಂದ ಬರ್ತಾ ಇದ್ರಿ.
ಹಾಂ, ಏನಾಯಿತು?
ಗೊತ್ತಿಲ್ಲ ನನಗೆ ಏನಾಯ್ತು ಅಂತ, ಜ್ಞಾಪಕ ಇಲ್ಲ.
ಹಾಂ,
ಜ್ಞಾಪಕ ಇಲ್ಲ ನನಗೆ.
ಎಲ್ಲಿಗೆ ಹೋಗ್ತಿದ್ರಿ ಎಲ್ಲಿಂದ?
ದೇವನಹಳ್ಳಿಯಿಂದ ಮಂಚನಬೆಲೆಗೆ ಬರ್ತಾ ಇದ್ರಿ.
ಸರಿ.
ನಮ್ಮ ಯಜಮಾನ್ರು ಓಡಿಸ್ತಾ ಇದ್ರು. ನನ್ಗೆ ಜ್ಞಾಪಕ ಇಲ್ಲ ಆಗಿದ್ದು ಅಷ್ಟೇ. ನನಗೆ ಆಗಿರೋದು ಜ್ಞಾಪಕ ಇಲ್ಲ ನನಗೆ.
ಹಾಂ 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 ಯಾವೂರು?
ಬೆಂಗಳೂರು.
ಹಾಂ,
ಅದು ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಅಂಡರ್ ಪಾಸ್ ಹತ್ರ ನಾವು ಬರ್ತಾ ಇದ್ದೋಣ, ಮಂಚನಬೆಲೆ ಅಂಡರ್ ಪಾಸು. ಅವರು ಸ್ಪೀಡಾಗಿ ಬಂದರು, ನಾವು ಒಂದು 50 60 ಬಂದೋಣ. ಅವ್ರು ಸಡನ್ನಾಗಿ ಬ್ರೇಕ್ ಹಿಡಿದ್ಬಿಟ್ರು. ಸಡನ್ನಾಗಿ ಬ್ರೇಕ್ ಹಿಡಿದಕ್ಕೆ ನಾವು ಬ್ರೇಕ್ ಹಿಡ್ದೋ, ಅದರಿಂದ ಕಾರು ಸ್ಕಿಡ್ ಆಗೋಗಿ ಬಿತ್ತು ಅಣ್ಣ.
ಯಾವ ಕಾರ್ಗೆ?
ಓಮಿನಿ.
ಅವ್ರದ್ದು ಕಾರು, ನಮ್ಮದು ವರ್ಣ, ಹೋಂಡಾ ಸೆಂಟ್, ಹಳೆ ಕಾರು.
ನಿಮ್ದು ಯಾವುದು? ನೀವೆಲ್ಲಿಂದ ಬರ್ತಿದ್ರಿ?
ಬೆಂಗಳೂರು, ಬೆಂಗಳೂರು.
ಹಾಂ, ಎಲ್ಲಿಗೆ ಹೋಗ್ತಿದ್ರಿ?
ಇದು ಯಾವ ದೇವಸ್ಥಾನ ಬರ್ಬೇಕಾರೆ ಆಗಿರೋದು,
ಈಶಾಯಿಂದ ಬರ್ತಾ ಇರೋದು, ಈಶಾಯಿಂದ ಬೆಂಗಳೂರು ಹೋಗ್ತಾರೆ.
ಹಾಂ,
ಈಶಾನ್ಯದಿಂದ ಬರ್ತಾ ಇದ್ದಾಗ ಅಲ್ಲ, ಹೋಗ್ತಾ ಇದ್ದ ಬರ್ತಾ ಇದ್ದ, ಊಟ ಮಾಡ್ಕೊಂಡು ಫ್ಲೇವರ್ ಕೇಕ್
ಬರ್ಬೇಕಾರೆ ಆಗಿರೋದು. ಬರ್ತಾ ಇದ್ವಿ,
ಇದು
ಹೋಗ್ತಾ ಇದ್ದಿದ್ದು.
ಊಟ ಮಾಡ್ಕೊಂಡು
ಊಟ ಮಾಡ್ಕೊಂಡು
ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ?
ಬೆಂಗಳೂರಿಂದ ನಾವು ಊಟ ಮಾಡಿಕೊಂಡು ಅಲ್ಲಿಂದ ಬರಬೇಕಾದ್ರೆ ಆಗಿರೋದು.
ನಿಮ್ಮ ಹೆಸರು?
ನಿಶ್ಚಲ್.
ಯಾವ ರೀತಿ ಆಯ್ತದು?
ಅಂಡರ್ ಪಾಸಲ್ಲಿ ಅವರು ಬಂದು, ನಾವು ಬರ್ತಾ ಇದ್ವಿ, 70 ಸ್ಪೀಡಲ್ಲೇ ಇದ್ವಿ, ನಾವು ಬರ್ತಾ ಇದ್ವಿ. ನಾನು ಸೀಟ್ ಬೆಲ್ಟ್ ಹಾಕಿದ್ದೀನಿ, ನನ್ನ ಪಕ್ಕದಲ್ಲಿರೋನು ಸೀಟ್ ಬೆಲ್ಟ್ ಹಾಕಿದ್ದಾನೆ. ಅವ್ರು ಬಂದಿದ್ದ ಅವರು ಸಡನ್ನಾಗಿ ಬಂದರು, ನೋಡಿ ಇಲ್ಲ. ಬಂದಾಗ ನಾನು ಈ ಸೈಡ್ ಗೆಲ್ದೆ, ನಮ್ದು ಈ ಸೈಡ್ ಇರೋ ಎಡ್ಜ್ ಐತಲ್ಲ, ಅದು ಅವ್ರ ಗಾಡಿಗೆ ತಾಕ್ತು. ತಾಕಿದ ತಕ್ಷಣ ನಾನು ಬ್ರೇಕ್ ಹಿಡ್ಬಿಟ್ಟು ವಾಪಸ್ ಬಂದಿದ್ದೀನಿ. ಅವ್ರನ್ನ ಹಾಸ್ಪಿಟ್ಲಿಗೆ ನಾನೇ ಕರ್ಕೊಂಡು ನಾನು ವಾಪಸ್ ಬಂದಿದ್ದೀನಿ.
ನಿಮ್ದು ಯಾವ ಕಾರು?
ವರ್ಣ.
ಇದು ಆನೆಮಡುಗದಿಂದ ದಿಬ್ಬೂರಹಳ್ಳಿ, ಇನ್ನೊಂದು ಮಂಚನಬೆಲೆ, ಗುಂಡ್ಲಗುರ್ಕಿ ಪ್ರತಿಯೊಂದು ರೈತರು ಓಡಾಡ್ತಾ ಇರ್ತಾರೆ. ಇದು ಏನಾಗ್ಬಿಟ್ಟೈತೆ ಅಂದರೆ, ಈ ಈಶಾ ಫೌಂಡೇಶನ್ ಆಗ್ಬಿಟ್ಟು ಈಶಾ ಫೌಂಡೇಶನ್ದಲ್ಲಿ ಯಾರು ಅವರು ಇನ್ನೂ ಅವ್ರಿಗೆ ಇನ್ನೂ ಒಂದು ಅಮ್ಮಮ್ಮ ಅಂದರೆ ಒಂದು 22 ವರ್ಷ ಹುಡುಗರು 4-5 ಜನ ಬಂದ್ಬಿಟ್ಟು ಇಬ್ಬ ಮಂಚನಬೆಲೆ ಅರುಣ್ ಅನ್ನೋರು ಇಲ್ಲಿ ಮಾರುತಿ ವ್ಯಾನಲ್ಲಿ ಬರ್ತಾ ಇದ್ರೆ ಬಂದು ಒಂದು 120ರಲ್ಲಿ ಬಂದು ಒಂದೇ ಕಡೆ ಹೊಡೆದ್ಬಿಟ್ರು. ಹೊಡೆದ್ಬಿಟ್ಟಿದ ತಕ್ಷಣ ಗಾಡಿ ರೌಂಡ್ ಆಫ್ ಮಾಡಿಬಿಟ್ಟು ಅವನು ಎಸ್ಕೇಪ್ ಹಾಕೋಕೆ ಹೋಗಿ ಮುಂದೆ ಹೋಗ್ಬಿಟ್ಟು ನಿಲ್ಸ್ಬಿಟ್ಟಿದ್ದಾನೆ. ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೋಬೇಕು. ಟ್ರಾಫಿಕ್ ಪೊಲೀಸ್ನವರು ಮತ್ತು ಇನ್ನೊಂದು ಸುಮಾರು ರೈತರು ಈ ಕಡೆಯಿಂದ ಹೂವು ಇನ್ನೊಂದು ಮತ್ತೊಂದು ಇಲ್ಲಿ ಒಂಥರ ಗವಿ ಥರ ಮಾಡಿಬಿಟ್ಟಿದ್ದಾರೆ. ಗವಿ ಥರ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲಿ ದೂರಿ ಕೆಳಗಡೆ ಅಲ್ಲಿ ಬರೋದೇ ಗೊತ್ತಾಗಲ್ಲ. ಟಿಪ್ಪರ್ಗಳು ಬರ್ತವೆ, ಮತ್ತು ಸುಮಾರು ಬರ್ತಾರೆ. ಬಂದರೆ ಏನು 80-100 ಸ್ಪೀಡಲ್ಲೇ ಇರ್ತಾರೆ. ಬಂದು ಹೊಡೆದ್ರು ಅಂದರೆ ಸುಮಾರು ತೊಂದರೆ ಆಗ್ತೈತೆ. ಟ್ರಾಫಿಕ್ ಅವ್ರು ಆಗಲಿ, ಇಲ್ಲಿ ಯಾವ ರಾಷ್ಟ್ರೀಯ ಹೆದ್ದಾರಿ ಅವರು ಅರ್ಥ ಮಾಡ್ಕೊಬೇಕು. ಇಲ್ಲಿ ಸಿಕ್ಕಾಪಟ್ಟೆ ಒಂದು ಇಲ್ಲಿ ಏನಾಗಬೇಕು ಅಂದರೆ ಸ್ವಲ್ಪ ಏನು ಅದ್ರಿಗೆ ಸಂಬಂಧಪಟ್ಟಂಗೆ ಮುಂದೆ ಟ್ರಾಫಿಕ್ ಯಾರಿಗೂ ತೊಂದರೆ ಆಗ್ದಿರ ದೊಡ್ಡ ಹಮಸ್ ಥರ ಹಾಕ್ಬಿಟ್ಟು ರೈತರಿಗೆ ತೊಂದರೆ ಆಗ್ತೈತೆ. ಆದ್ದರಿಂದ ಮಾನ್ಯ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇನ್ನೊಬ್ರು ಆಗ್ಬೋದು, ಎಲ್ಲ ಅರ್ಥ ಮಾಡ್ಕೊಬೇಕು.
Towdanahalli Ramesh, CTV news, Chikkaballapur.